ಉನ್ನತ ಹುದ್ದೆಯನ್ನು ಅಲಂಕರಿಸಿದಂತಹ ಅಣ್ಣಯ್ಯವರು ಮತ್ತು ಶೇಖರ್ ಅವರು ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ. ಅವರಿಗೆ ತುಂಬ ಹೃದಯದ ಸ್ವಾಗತದ ಮುಖಾಂತರ ಮುಂದಿನ ದಿನಗಳಲ್ಲಿ ಪಕ್ಷ ಚಟುವಟಿಕೆಗಳಲ್ಲಿ ತೊಡಗಿಸಿಕೊಂಡು ಪಕ್ಷದ ಸಿದ್ಧಾಂತಗಳಿಗೆ ಅನುಗುಣವಾಗಿ ಕಾರ್ಯಪ್ರವೃತ್ತರಾಗಿ ನಮ್ಮೆಲ್ಲ ನಾಯಕರುಗಳ ವಿಶ್ವಾಸದೊಂದಿಗೆ ಕೆಲಸ ಮಾಡಬೇಕು ಅಂತ ಈ ಮೂಲಕ ಅವರನ್ನು ಕೇಳ್ಕೊತೇನೆ. ಹಾಗೆಯೇ ನಮ್ಮ ಕೂಡಿಗೆ ವಲಯಾಧ್ಯಕ್ಷರಾದಂತಹ ಹಮೀದಣ್ಣ ಅವರು ಕೂಡ ಈ ಪಕ್ಷದ ಒಂದು ಬೆನ್ನೆಲುಬು. ಅವರು ಕೂಡ ಕೂಡಿಗೆ ವಲಯಾಧ್ಯಕ್ಷರಾಗಿ ತುಂಬ ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತಾ ಬರ್ತಾ ಇದ್ದಾರೆ. ಮುಂಬರುವ ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಕೂಡಿಗೆ ಪಂಚಾಯಿತಿಯ ಒಂದು ಅಧಿಕಾರವನ್ನು ಹಿಡಿಯುವ ನಿಟ್ಟಿನಲ್ಲಿ ಅವರು ಯಾವ್ಯಾವ ರೀತಿಯ ರಣತಂತ್ರಗಳನ್ನು ಮಾಡಬೇಕು ಅವುಗಳನ್ನೆಲ್ಲ ಈಗಾಗಲೇ ಪೂರ್ವ ತಯಾರಿಯಲ್ಲಿ ಅವರಿದ್ದಾರೆ.
ಕಾಂಗ್ರೆಸ್ ಪಕ್ಷ ಎಲ್ಲ ಜನರನ್ನ ಎಲ್ಲ ಜಾತಿ ಧರ್ಮವನ್ನು ಪ್ರೀತಿಸುವಂಥ ಏಕೈಕ ಪಕ್ಷ ಆಗಿರೋದು. ಸೊ ನಮಗೆ ಅನ್ನ ಕೊಟ್ಟಂಥ ಪಕ್ಷ ಸಿದ್ದರಾಮಯ್ಯವರು. ನೀವ್ಯಾಕೆ 2 ಕೆಜಿ ಕಡಿಮೆ ಮಾಡಿದ್ರಿ, ನಿಮ್ಮ ಯೋಗ್ಯತೆಗೆ ಓಟ್ ಹಾಕೋದಿಲ್ಲ. ನೀವು 10 ಜನಕ್ಕೆ ನೀವು ಹೇಳಬೇಕು, ನೋಡಿಯಪ್ಪ ಕಡಿಮೆ ಮಾಡಿದಂಥ ಪಕ್ಷ ಅನ್ನ ಕಿತ್ಕೋತು, ಸಿದ್ದರಾಮಯ್ಯವ್ರು ಕೊಟ್ಟಿದ್ರು, ನೀವು BJPಗೆ ಓಟ್ ಹಾಕಬೇಡಿ, ಕ್ಯಾಂಡಿಡೇಟ್ ಮುಖ್ಯ ಅಲ್ಲ ಪಕ್ಷ ಮುಖ್ಯ ಅಂತೇಳಿ ನೀವು 10 ಹುಡುಗರಿದ್ರೆ ನೀವು.
ನೀವೆಲ್ಲ ರಾಜಕೀಯ ಪ್ರಜ್ಞೆ ಬೆಳ್ಕೊಬೇಕು. ರಾಜಕೀಯ ಪ್ರಜ್ಞೆ ಬೆಳ್ಕೊಂತು ಅಂತ ಹೇಳಿದ್ರೆ ಮುಂದೆ ನಿಮಗೆ ಭವಿಷ್ಯ ಇದೆ. ಒಂದು ಖುಷಿ ಏನು ಅಂತ ಹೇಳಿದ್ರೆ ನಿಮ್ಮ ಹಕ್ಕು ಒತ್ತಾಯ. ನೀವು ಮೀಸಲಾತಿಗಳಿರ್ಬೋದು, ಬೇರೆ ಸಂವಿಧಾನ ಕೊಟ್ಟಂತಹ ಅಧಿಕಾರ ಅದು. ಯಾರು ಕೂಡ ನಿಮಗೆ ಅದು ಭಿಕ್ಷೆ ಕೊಡೋದಲ್ಲ, ಅದು ನಿಮ್ಮ ಹಕ್ಕು. ಅದನ್ನು ನೀವು ಬೆಳೆಸ್ಕೊಂಡು ಇವಾಗ ಒಂದು ರಾಜಕೀಯ ಮುಖ್ಯವಾಹಿನಿಗೆ ಬರ್ತಾ ಇದ್ದೀರ ನೀವೆಲ್ಲ. ಕಾಂಗ್ರೆಸ್ ಅಧಿಕಾರ ಹಿಡಿತು. ಅವತ್ತಿನ ಪರಿಸ್ಥಿತಿಯಲ್ಲಿ ಕಾಂಗ್ರೆಸ್ ತ್ಯಾಗ ಮಾಡಿದ್ರು. ಮೂರು ಒಂದು ಚೇರ್ಗೆ ಮೂರು ಕಾಲಿರ್ತವೆ ಹೇಳಿ ನಡ್ಸ್ಕೊಂಡು ಬಂದರು. ಕೊನೆಗೆ ಬೈದಿದ್ದು ಯಾರನ್ನ? ಕಾಂಗ್ರೆಸ್ನ. ಮತ್ತೆ ನಾವು ಅಧಿಕಾರ ಕಳ್ಕೊಬೇಕಾಗಿ ಬಂದಿತ್ತು. ಇಲ್ಲೆಲ್ಲ ನೀವು ಬಂದಿರೋಂತಹ ಎಲ್ಲ ಏಜ್ನ ಗ್ರೂಪ್ನ ನಾವು ಡಿವೈಡ್ ಮಾಡಿದ್ರೆ 35ಕ್ಕಿಂತ ಜಾಸ್ತಿ ದಾಟಲ್ಲ.
ಕಳೆದ ಬಾರಿ ಕಾಂಗ್ರೆಸ್ ಮಾತ್ರ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿತ್ತು. ಈ ಸಲ ಜನತಾದಳದ ಸಾಕಷ್ಟು ಕಾರ್ಯಕರ್ತರು ನಮ್ಮ ಪಕ್ಷಕ್ಕೆ ಬರ್ತಾ ಇದ್ದಾರೆ. ಇದು ಒಂದು ಕೂಡಿಗೆ ಅಥವಾ ಗುಡ್ಡೇಸೂರು ಪಂಚಾಯತ್ ಮಾತ್ರ ಅಲ್ಲ, ಎಲ್ಲ ಪಂಚಾಯತ್ಗಳು ಈಗಲೂ ಅಲ್ಲಿ ಬೇಳೂರು ಬಾಣೆಯಲ್ಲಿ ಒಂದಷ್ಟು ಜನ ಪಕ್ಷ ಸೇರ್ಪಡೆ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದಾರೆ. ಚುನಾವಣೆಗಾಗಿ ಮಾತ್ರ ಪಕ್ಷಕ್ಕೆ ಬರೋದು ಅದು ಅಷ್ಟು ಒಳ್ಳೆಯ ಒಂದು ಲಕ್ಷಣ ಅಲ್ಲ. ಆದರೆ ಗ್ರಾಮ ಪಂಚಾಯತಿ ಚುನಾವಣೆ ಎಲ್ಲ ಚುನಾವಣೆಗಳ ಮೆಟ್ಟಿಲು ಆಗಿರೋದ್ರಿಂದ ಇಲ್ಲಿ ಕಾರ್ಯಕರ್ತರೇ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿ ಆಯ್ಕೆ ಆಗಲಿಕ್ಕೆ ಅವಕಾಶ ಇರೋದ್ರಿಂದ ಮತ್ತೆ ದಿನನಿತ್ಯದ ರಾಜಕೀಯ ಚಟುವಟಿಕೆಗಳಲ್ಲಿ ಭಾಗವಹಿಸುವಂಥ ಒಂದು ಅವಕಾಶ ಇರೋದ್ರಿಂದ ಗ್ರಾಮ ಪಂಚಾಯತಿ ಚುನಾವಣೆ ಬಹಳ ಮುಖ್ಯವಾಗಿದ್ದು.
ಜಿಲ್ಲಾ JDS SC cell ಅಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಇರ್ತದೆ. ಈಗ ತಾನೇ JDS ಪಕ್ಷವನ್ನು ತೊರೆದು ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತವನ್ನು ಒಪ್ಪಿ ಪಕ್ಷ ಸೇರ್ಪಡೆಗೊಂಡಿದ್ದಾರೆ. ಅವರಿಗೆ ಸೇರ್ತಿರುವ ಕೂಡಿಗೆಯ ಶೇಖರ್ ಅವರಿಗೆ ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇವೆ. ಅಣ್ಣಯ್ಯವರ ಸಹಪಾಠಿಗಳು ಸಹ ಕಾಂಗ್ರೆಸ್ ಪಕ್ಷ ಸೇರ್ಪಡೆಗೊಳ್ತಿದ್ದಾರೆ. ಸ್ವಾಗತವನ್ನು ಕೋರ್ತಾ ಇದ್ದೇವೆ.
Thank you.